Guys, welcome to my YouTube channel. ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಗೈಸ್, ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನೀವು ಒಂದು ತಮ್ನೈನಲ್ಲಿ ನೋಡಿರ್ತೀರಾ. ಸೊ ಹೌದು ಫ್ರೆಂಡ್ಸ್, ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು work from home ಬಗ್ಗೆ. ಸೊ ಯಾರೆಲ್ಲ ಮನೇಲೇ ಕೂತ್ಕೊಂಡು ಅರ್ನಿಂಗ್ಸ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ, ಅವ್ರಿಗೆ ಈ ವಿಡಿಯೋನ ಅವ್ರಿಗೋಸ್ಕರ ನಾನು ಮಾಡ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ನನ್ನ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೀವು ನೋಡಿದ್ರೆ ನಾನು ಇದರಲ್ಲಿ ಸಂಪೂರ್ಣ ಮಾಹಿತಿನ ಕೊಡ್ತಾ ಕೊಡ್ತೀನಿ. ಸೊ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಗೈಸ್. ನಿಮಗೆ ಗೊತ್ತಿರ್ಬೋದು, ನಮ್ಮ ಹೆಣ್ಮಕ್ಳು ಸ್ವಾಭಿಮಾನ ಅನ್ನೋದು ಜಾಸ್ತಿ. ಮನೇಲೇ ಕುತ್ಕೊಂಡು ವರ್ಕ್ ಮಾಡಿ ಅದರಲ್ಲಿ ಬರುವಂಥ ಅರ್ನಿಂಗ್ಸಿಂದ ನಾವು ನಾವಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋದು ನಮ್ಮ ಹೆಣ್ಮಕ್ಳು ಯೋಚನೆ ಇದ್ದೇ ಇರುತ್ತೆ. ಸೊ ಅದು ಅವು ಬೇರೆ ಬೇರೆ ಹೆಣ್ಮಕ್ಳಿಗೆ ಯಾವ ಥರ ನನಗೂ ಕೂಡ ಹಂಗೇನೆ ಮನೇಲೇ ಕುತ್ಕೊಂಡು ನಾನು ಯಾರ ಮೇಲೂ ಡಿಪೆಂಡ್ ಆಗ್ದಲೆ ನನ್ನ ಒಂದು ಸ್ವಂತ ಅರ್ನಿಂಗ್ಸಲ್ಲೇ ನಾನು ನನ್ನ ಒಂದು ದಿನನಿತ್ಯದ ಖರ್ಚನ್ನ ಮಾಡ್ಕೊಬೇಕು. ಸೊ ಇನ್ಕ್ಲೂಡಿಂಗ್ ನನ್ನ ಹಸ್ಬೆಂಡ್ ಮೇಲೂ ನಾವು ಡಿಪೆಂಡ್ ಆಗಬಾರ್ದು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ಯೋಚನೆ ಇರೋದು. ಸೊ ಅಂಥ ಹೆಣ್ಮಕ್ಳು ಯಾರೆಲ್ಲ ಇದ್ದೀರಾ, ದಯವಿಟ್ಟು ಹೇಳ್ತೀನಿ, ಈ ವಿಡಿಯೋನ ಅವ್ರಿಗೋಸ್ಕರ ಶೇರ್ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ತಡ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಗೈಸ್, ಯಾರೆಲ್ಲ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಮಾತಾ ಮರಿಬೇಡಿ ಗೈಸ್. ಓಕೆ ಫ್ರೆಂಡ್ಸ್, ಇವಿ ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನೀವು ಆಲ್ರೆಡಿ ಕೆಲವೊಂದು ವಿಡಿಯೋನ ನೋಡಿರ್ತೀರಾ ಅಥವಾ ಫೇಸ್ಬುಕ್ಕು, ಇನ್ಸ್ಟಾ, ಈಗಂತೂ ಆನ್ಲೈನಲ್ಲಿ ಆನ್ಲೈನಲ್ಲಿ ವಿಡಿಯೋಸ್ ನೋಡಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಮನೇಲೆ ಕೂತ್ಕೊಂಡು ಕೆಲಸ ಮಾ ಆನ್ ಮಾಡಿ ಅಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ, ಇಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ ಅಂತ ನೋಡೇ ನೋಡಿರ್ತೀರಾ. ಅದ್ರಲ್ಲೂ ಈಗ ಟ್ರೆಂಡಿಂಗ್ ಓಡ್ತಾ ಇರೋದು ಏನಂದ್ರೆ flipkart. Flipkart ಅಲ್ಲಿ ಮನೇಲೆ ಕೂತ್ಕೊಂಡು ಅರ್ನಿಂಗ್ಸ್ ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಗೆ ಇನ್ಸ್ಟಾದಲ್ಲೋ ಫೇಸ್ಬುಕ್ ಅಲ್ಲೋ ಯಾವ್ದ್ರಲ್ಲೋ ಒಂದು ಲಿಂಕ್ ನ ಓಪನ್ ಮಾಡ್ತೀರಾ, ಅದು ಡೈರೆಕ್ಟ್ ನಮ್ಮನ್ನ ವಾಟ್ಸಪ್ಪಿಗೆ ಕರ್ಕೊಂಡು ಹೋಗುತ್ತೆ ಗೈಸ್. ಅಲ್ಲಿಂದ ಯಾರೋ ಒಬ್ರು ನಮ್ಗೆ ಹೀಗೆ ಚಾಟ್ ಮಾಡ್ತಾರೆ. ಸೊ ಇದು ಯಾವುದೇ ತರ ಫ್ರಾಡ್ ಅಲ್ಲ, ಆ ಇದು ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮು. ಸೊ ಇದೆ ಇಲ್ಲಿ ಇಲ್ಲಿ ಯಾವುದೇ ಕಾರಣ ಯಾವುದೇ ತರ ದುಡ್ಡು ಕೂಡ ಹಾಕಂಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಅವ್ರು ನಮಗೆ ಮೆಸೇಜ್ ಹಾಕ್ತಾರೆ. ಸರಿ ಓಕೆ, ನಾವೇನ್ ಮಾಡ್ತೀವಿ, ಹೌದು ಅಲ್ವಾ, ಸರಿ ನಾವು ದುಡ್ಡು ಯಾವುದೇ ತರ ದುಡ್ಡು ಪೇ ಮಾಡೋ ಹಾಗಿಲ್ಲ, ಓಕೆ ಆಯ್ತು ಮಾಡೋಣ ಅನ್ಕೊಂಡು ಏನ್ ಮಾಡ್ತೀವಿ, ಸರಿ ಓಕೆ ಅಂತ ಕಳಿಸ್ತೀವಿ. ಅವ್ರೊಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅದು ಇದು ಏನೋ ಕಳಿಸ್ತಾರೆ. ಸೊ ಅದಕ್ಕೆಲ್ಲ ನಾವು ಒಪ್ಕೊಂತೀವಿ. ಒಪ್ಕೊಂಡಾದ್ಮೇಲೆ ಓಕೆ ಅಂತ ಅವರಿಗೆ ರಿಪ್ಲೈ ಮಾಡ್ತೀವಿ ಗೈಸ್. ಅಲ್ಲಿಂದ ನಮ್ಗೆ ಏನ್ ಮಾಡ್ತಾರೆ, ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ ಗೈಸ್. ನಿಜ ಹೇಳ್ತಾ ಇದ್ವಿ, ಈಗ ಮೇನ್ ಇಂಪಾರ್ಟೆಂಟ್, ಈಗ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಟೆಲಿಗ್ರಾಮ್ ಗ್ರೂಪಿಗೆ ಆ್ಯಡ್ ಮಾಡ್ತಾರೆ ನಮ್ಗೆ. ಓಕೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಅವರು ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅದು ಇದು ಏನೇನೋ ಆಳು ಮುಳು ಅದ್ವನ ಏನೋ ಒಂದು ಹೇಳ್ತಾರೆ. ಸರಿ ಆಯ್ತು, ಅದಕ್ಕೆಲ್ಲ ಒಪ್ಕೊಂಡು ಓಕೆ ಅಂತ ಕಳಿಸ್ತೀವಿ. ಅಲ್ಲಿಂದ ನಮ್ಗೆ ಅವ್ರು ಒಂದು ಹೇಳ್ತಾರೆ, ಒಂದು ಇಷ್ಟಿಷ್ಟು ಟೈಮಿಂಗ್ಸ್ ಅಂದ್ರೆ ಟ್ವೆಂಟಿ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಒಂದು ಟೈಮ್ ಕೊಡ್ತಾರೆ. ಒಂದೊಂದು ಅವರು ನಮ್ಗೊಂದು ಲಿಂಕ್ ಕಳಿಸ್ತಾರೆ ಗೈಸ್. ಯಾವ ತರ ಲಿಂಕ್ ಅಂದ್ರೆ ಅದು ಡೈರೆಕ್ಟ್ ಒಂದು ಪ್ರಾಡಕ್ಟ್ ವಿಡಿಯೋಗೆ ಹೋಗುತ್ತೆ ಆ ಲಿಂಕು. ಸೊ ಅಲ್ಲಿಂದ ಅದಕ್ಕೆ ಲೈಕ್ ಮಾಡಿ ಅದನ್ನ ನಮಗೆ ಸ್ಕ್ರೀನ್ ಶಾಟ್ ಕಳಿಸಿ ಅಂತ ಹೇಳ್ಬಿಟ್ಟು ನಮಗೆ ಲಿಂಕ್ ಕಳಿಸ್ತಾರೆ ಗೈಸ್. ಸರಿ, ಅಷ್ಟೇ ಅಲ್ವಾ ನಮ್ಮ ಕೆಲಸ, ಏನಿಲ್ಲ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಪ್ರಾಡಕ್ಟ್, ಅದು ಬಟ್ಟೆ ಆಗಿರ್ಬೋದು, ಓಲೆ, ಬಳೆ, ಆಲ್ಮೋಸ್ಟ್ ಇದೆ ಅನ್ಸ ಇದೆ ಇದೇ ತರ ವಿಡಿಯೋಸ್ಗೆ ಡೈರೆಕ್ಟ್ ಲಿಂಕ್ ಅಲ್ಲಿಗೆ ಹೋಗುತ್ತೆ. ನಾವು ಅದನ್ನ ಲೈಕ್ ಮಾಡಿ ಅದನ್ನ ಸ್ಕ್ರೀನ್ ಶಾಟ್ನ ನಾವೇನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರ್ತೀವಿ ಅವ್ರಿಗೆ ನಾವು ಸೆಂಡ್ ಮಾಡಬೇಕು ಅಷ್ಟೇ. ನಮ್ದು ಇನ್ನೇನು ಕೆಲಸ ಇಲ್ಲ. ಅವರೊಂದು twenty minutes twenty minutes gap ಮಾಡಿ ಅವರು ನಮ್ಗೊಂದು ಟೈಮಿಂಗ್ಸ್ ಕೊಡ್ತಾರೆ. ಆ ಟೈಮಿಂಗ್ಸ್ಗೆ ನಾವು ಆ ಗ್ರೂಪ್ಗೆ ಹೋಗ್ಬೇಕು, ಅವ್ರು ಕೊಟ್ಟಿರೋಂಥ ಲಿಂಕ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಅವ್ರೇನು ಸ್ಕ್ರೀನ್ ಶಾಟ್ ಕಳ್ಸಕ್ಕೆ ಹೇಳಿರ್ತಾರೋ ಅವ್ರ ಸ್ಕ್ರೀನ್ ಶಾಟ್ನ ಕಳಿಸ್ಬೇಕು ಅಷ್ಟೇ ನಮ್ಮ ಕೆಲಸ, ಇನ್ನೇನು ಇಲ್ಲ. ಕೂತ್ ಯಾ ನಾವೇನ್ ಮಾಡ್ತೀವಿ, ಓ ಇಷ್ಟೇ ತಾನೇ ಕೆಲಸ, ಸರಿ ಓಕೆ ಆರಾಮಾಗಿ ಮಾಡ್ಬೋಣ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟಿರೋಂಥ ಟೈಮಿಂಗ್ಸ್ನ ನಮ್ದೇನೇ ಪರ್ಸನಲ್ ಕೆಲಸ ಇದ್ರು ನಾವು ಹೋಗಿ ಅದನ್ನ ಲೈಕ್ ಮಾಡಿ ಅದನ್ನ ಸ್ಕ್ರೀನ್ ಶಾಟ್ನ ಅವ್ರಿಗೆ ಕಳಿಸ್ತೀವಿ. ಸರಿ, ಅವತ್ತಿನ ಡೇ ಪೂರ್ತಿ ಗೈಸ್ ಒಂದ್ ಯೋಚನೆ ಮಾಡಿ, ಬೆಳಗ್ಗೆ ನೈನ್ ಓ ಕ್ಲಾಕಿಂದ ಸಂಜೆ ಸೆವೆನ್ ಓ ಕ್ಲಾಕ್ವರೆಗೂ ಸೆವೆನ್ ಓ ಕ್ಲಾಕ್ವರೆಗೂ ಈ ವರ್ಕ್ ಇರುತ್ತೆ. ಹ್ಮ್ ಅದು twenty minutes twenty minutes time gap ಇರುತ್ತೆ ಒನ್ ಓ ಕ್ಲಾಕ್ ತನಕ. ಒನ್ ಓ ಕ್ಲಾಕಿಂದ ಒಂದು ಇನ್ನೂ ಜಾಸ್ತಿ ಟೈಮಿಂಗ್ಸ್ ಇರುತ್ತೆ ನನ್ನ ಪ್ರಕಾರ. ನಾನು ಇದರಲ್ಲಿ ವರ್ಕ್ ಮಾಡಿದ್ದೀನಿ, ಸೊ ಅದರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಂದು ಫಿಫ್ಟಿ ಮಿನಿಟ್ಸ್ ಅನ್ನೋ ಟೈಮ್ ಇರುತ್ತೆ ಅನ್ಕೊಂತೀನಿ ನಾನು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಸ್ಕ್ರೀನ್ಶಾಟ್ ಎಲ್ಲ ಕಳಿಸ್ತೀವಿ. ಓಕೆ, ಅವತ್ತು ಸೆವೆನ್ ಓ ಕ್ಲಾಕಿಗೆ ಏನು ಅಮೌಂಟ್, ಅದ್ರದ್ದು ಅಮೌಂಟ್ ಏನಿರುತ್ತೋ ಅಂದರೆ ಒಂದು ಸ್ಕ್ರೀನ್ ಶಾಟಿಗೆ ಟೆನ್ ರುಪಿ ಕೊಡ್ತಾರೆ ನಮಗೆ, ಟೆನ್ ರುಪಿ ಕೊಡ್ತಾರೆ. ಸೊ ನಾವು ಅವ್ರಿಗೆ ಎಷ್ಟು ಸ್ಕ್ರೀನ್ ಶಾಟ್, ಅವ್ರು ಎಷ್ಟು ಲಿಂಕ್ ಕಳಿಸಿ ನಾವು ಅದನ್ನ ಓಪನ್ ಮಾಡಿ ಲೈಕ್ ಮಾಡಿ ನಾವು ಅವರಿಗೆ ಎಷ್ಟು ಸ್ಕ್ರೀನ್ ಶಾಟ್ನ ಕಳಿಸ್ತೀರೋ ಅವತ್ತಿನ ಪೇಮೆಂಟ್ ಅವತ್ತಿನ ಸೆವೆನ್ ಓ ಕ್ಲಾಕಿಗೆ ನಮ್ದು ಆಗ್ತದೆ. ಸೊ ನಾನು ಕೂಡ ಮಾಡಿದ್ದೀನಿ, ತ್ರೀ ಹಂಡ್ರೆಡ್ ರುಪಿ ನಾನು ಅವತ್ತಿನ ಪೇಮೆಂಟ್ ತಗೊಂಡಿದ್ದಿದ್ದು. ಸೊ ಸೆವೆನ್ ಸೆವೆನ್ ತರ್ಟಿಗೆಲ್ಲ ನಮಗೆ ಅದು ಪೇ ಆಗಿತ್ತು. ಸರಿ ಓಕೆ ಆಯಿತು, ಅವತ್ತಿನ ಮುಗ್ದೋಯ್ತು. ಅವ್ರು ನಮಗೆ ಒಂದು ಪರ್ಸ್ನಲ್ ಮೆಸೇಜ್ ಹಾಕ್ತಾರೆ, ಸೊ ಕಂಗ್ರ್ಯಾಚುಲೇಷನ್, ನೀವು ಇವತ್ತು ಅರ್ನಿಂಗ್ನ ತ್ರೀ ಹಂಡ್ರೆಡ್ ರುಪಿ ಮಾಡಿದ್ದೀರಾ, ನಾಳೆ ನಿಮ್ಗೊಂದು ಅಫಿಷಿಯಲ್ ಗ್ರೂಪ್ ಅಂದರೆ ಒಂದು ಸ್ಕ್ರೀನ್ ಶಾಟಿಗೆ ಹಂಡ್ರೆಡ್ ರುಪಿ ಆ ಥರ ಅಫಿಷಿಯಲ್ ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ. ಸೊ ಕರೆಕ್ಟಾಗಿ ನೀವು ನೈನ್ ಓ ಕ್ಲಾಕಿಗೆ ಆ ಗ್ರೂಪಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕ್ತಾರೆ. ಓಕೆ ಆಯಿತು, ನಾವು ಇಷ್ಟೇ ತಾನೇ ಕೆಲಸ, ಓಕೆ ಮಾಡೋಣ ಬಿಡಿ, ಏನು ಅಟ್ಲೀಸ್ಟ್ ಒಂದು ಲೈಕ್ ಲೈಕ್ ಮಾಡಿ ಅದನ್ನ ಸ್ಕ್ರೀನ್ಶಾಟ್ ಕಳ್ಸೋದು ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಖುಷಿ ಅವತ್ತು ಹೇಳ್ಬೇಕಂದ್ರೆ ಅವತ್ತು ಖುಷಿ ನನಗೆ ತುಂಬಾನೇ ಆಗಿತ್ತು ಗೈಸ್. ಯಾಕಂದ್ರೆ ಅಯ್ಯೋ ಇಂಥ ಜೆನ್ಯೂನ್ ಆಗಿರೋ ವರ್ಕ್ನ ನಾನು ಹುಡುಕ್ಬಿಟ್ನಲ್ಲ, so three hundred rupee payment ಬೇರೆ ತಗೊಂಡ್ಬಿಟ್ಟಿದೀನಿ, ನಾಳೆಯಿಂದ ಇನ್ನೂ ಜಾಸ್ತಿ ತಗೊಂತೀನಿ ಅಂತ ಹೇಳ್ಬಿಟ್ಟು ನಾನಂತೂ ತುಂಬಾ ಖುಷಿ ಆಗಿದೆ.
ಸರಿ ಆಯಿತು, ನಾಳೆ ನೈನ್ ಓ ಕ್ಲಾಕಿಗೆ ನಾನು ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಒಂದು ಲಿಂಕ್ ಕಳ್ಸಿದ್ರು. ಲಿಂಕ್ ಕಳ್ಸಿದ್ರು, ನಾನು ಅದು ಸ್ಕ್ರೀನ್ಶಾಟ್ ಕೂಡ ಕಳಿಸ್ದೆ ಅವ್ರಿಗೆ. ಸರಿ ಆಯಿತು, ನೆಕ್ಸ್ಟ್ ಈಗ ತುಂಬಾ ಇಂಪಾರ್ಟೆಂಟು ಗೈಸ್, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಇಂಪಾರ್ಟೆಂಟು. ಒಂದು ಅವ್ರು ಹೇಳಿದ್ರು ನನಗೆ, ನಿಮಗೆ ಅಫಿಷಿಯಲ್ ಗ್ರೂಪಿಗೆ ಸೆಲೆಕ್ಟ್ ಆಗಿದ್ದೀರಾ, ಸೊ ಅದನ್ನು ನಾನು ಅಫಿಷಿಯಲ್ ಗ್ರೂಪಿಗೆ ಆ್ಯಡ್ ಮಾಡಬೇಕು, ಸೊ ಹಂಗಾಗಿ ನೀವು ಟೂ ಹಂಡ್ರೆಡ್ ರುಪಿ ಪೇ ಮಾಡಬೇಕು ಅಂತ. ನಾನು ಸಾವಿರ ಸಲ ಯೋಚನೆ ಮಾಡಿದೆ ಗೈಸ್, ಸಾವಿರ ಸಲ ಯೋಚನೆ ಮಾಡಿದೆ. ಇದು ಅವ್ರು ನನಗೆ ತ್ರೀ ಹಂಡ್ರೆಡ್ ರುಪಿ ಮಾತ್ರ ಹಾಕಿರೋದು. ನಾನು ಟೂ ತೌಸಂಡ್ ಹಾಕೋರು ಹಾಕಿದ್ರೆ ನನಗೆ ಫ್ರಾಡ್ ಆಗಿಬಿಟ್ರೆ ಏನು ಮಾಡೋದು, ನಾನು ಒಂದು ಅಷ್ಟು ಅಮೌಂಟ್ ಹೋಗ್ಬಿಡುತ್ತಲ್ಲ. ಸರಿ ಆಯಿತು, ನನ್ಗೆ ಯಾರು ಆ ಪ್ಲಾಟ್ಫಾರ್ಮ್ ಪ್ಲಾಟ್ಫಾರ್ಮ್ ತೋರಿಸಿದ್ರು, ಸೊ ಅವ್ರಿಗೆ ನಾನು ಪರ್ಸ್ನಲ್ ಮೆಸೇಜ್ ಹಾಕ್ತೆ, ಈ ಥರ ನನಗೆ ಅಮೌಂಟ್ ಕೇಳ್ತಾ ಇದ್ದಾರೆ, ಮಾಡ್ಬೋದಾ ಅಂತ. ಅವರು ಒಂದಷ್ಟು ಸ್ಕ್ರೀನ್ಶಾಟ್ ಕಳ್ಸಿದ್ರು, ಇಲ್ಲ ಇದು ತುಂಬಾ ಜೆನ್ಯೂನ್ ಆಗಿರೋ ಪ್ಲಾಟ್ಫಾರ್ಮು, ತುಂಬಾ ಜೆನ್ಯೂನ್ ಆಗಿರೋ ಪ್ಲಾಟ್ಫಾರ್ಮು, ನಿಮ್ಗೆ ಯಾವುದೇ ಥರ ಫ್ರಾಡ್ ಆಗಲ್ಲ, ನೀವು ಅದನ್ನ ನಂಬೋದು ಅಂತ. ಸರಿ ಆಯಿತು, ಟೂ ಹಂಡ್ರೆಡ್ ರುಪಿ ಪೇ ಮಾಡಿದೆ. ಸರಿ two hundred sorry two thousand rupee pay ಮಾಡಿದೆ, ಬೈ ಮಿಸ್ ಆಗಿ ಎಲ್ಲ ಟೂ ತೌಸಂಡ್ ರುಪಿ ಪೇ ಮಾಡಿದೆ. ಪೇ ಮಾಡಾದ್ಮೇಲೆ ಅವರು ಒಂದು ಇನ್ನೊಂದು ನೆಕ್ಸ್ಟ್ ಗ್ರೂಪಿಗೆ ನನ್ನನ್ನು ಜಾಯಿನ್ ಮಾಡಿದ್ರು. ಫಸ್ಟ್ ಏನು ಗ್ರೂಪಲ್ಲಿ ಇದ್ನ ಅದು ಅದು ಪೂರ್ತಿ ಎಕ್ಸಿಟ್ ಗರ್ಲ್ಸ್. ಈಗ ನಿಜವಾಗ್ಲೂ ಅದನ್ನ ಹುಡುಕಿದ್ರು ನನಗೆ ಸಿಗ್ತಾ ಇಲ್ಲ, ನನ್ಗೆ ಅದನ್ನ ಎಕ್ಸಿಟ್ ಮಾಡಿಬಿಟ್ರು. ಸೊ ಅವ್ರ ಪ್ರೊಫೈಲೇ ನನ್ನ ಹತ್ರ ಇರ್ಲಿಲ್ಲ, ಅವ್ರು ಪೂರ್ತಿ ಎಕ್ಸಿಟ್ ಆಗ್ಬಿಟ್ರು. ನೆಕ್ಸ್ಟ್ ಅಫಿಷಿಯಲ್ ಗ್ರೂಪಿಗೆ ಆ್ಯಡ್ ಮಾಡಿದ್ರಲ್ವಾ, ಸೊ ಅದ್ರಲ್ಲಿ ಇದ್ದೆ ನಾನು. ಸರಿ ಅದಾದ್ಮೇಲೆ ಅವರು ಒಂದ್ ಎರಡು ಲಿಂಕ್ ಕಳ್ಸಿದ್ರು. ಲಿಂಕ್ ಕಳ್ಸಾದ್ಮೇಲೆ ಸರಿ ಅದೇ ಕೆಲಸ, ಮಾಮೂಲಿ ಅದೇ ಕೆಲಸ, ಲೈಕ್ ಮಾಡಿದೆ, ಸ್ಕ್ರೀನ್ಶಾಟ್ ಅವ್ರಿಗೆ ಕಳಿಸ್ದೆ. ನೆಕ್ಸ್ಟ್ ಅವ್ರು ಹೇಳಿದ್ರು, ನೀವು ನನಗೆ ಟೆನ್ ತೌಸಂಡ್ ರುಪಿ ಹಾಕಿದ್ರೆ ಅದನ್ನ ಡಬ್ಬಲ್ ಡಬ್ಬಲ್ ಮಾಡ್ಕೊಡ್ತೀನಿ, ಅಂದರೆ ಟೆನ್ಗೆ ಟ್ವೆಂಟಿ ತೌಸಂಡ್ ಮಾಡ್ತೀವಿ ಅಂತ ಹೇಳಿದ್ರು. ಗೈಸ್ ಒಂದು ಯೋಚನೆ ಮಾಡಿ, ಟೆನ್ ಟೂ ತೌಸಂಡ್ ಅಲ್ಲ ಟೆನ್ ತೌಸಂಡ್ ನಿಜವಾಗ್ಲೂ ನನಗೆ ಪೇ ಮಾಡಬೇಕಾ ಅನಿಸ್ತು. ಸರಿ ಆಯಿತು, ನಾನು ತುಂಬ ಯೋಚನೆ ಮಾಡಿದೆ. ಅವ್ರು ನನಗೊಂದಷ್ಟು ಸ್ಕ್ರೀನ್ಶಾಟ್ ಕಳಿಸಿದ್ರು, ಇಲ್ಲ ಇದು ತುಂಬ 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 ಜೆನ್ಯೂನ್ ಆಗಿರೋದು, ನೀವು ಯಾವುದೇ ಕಾರಣಕ್ಕೂ ಮೋಸ ಹೋಗಲ್ಲ ಅಂತ. ಆಮೇಲೆ ಗೊತ್ತಾಯ್ತು ಗೈಸ್, ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಥರ ನಮ್ಮ ಹತ್ರ ಅಮೌಂಟ್ ಕಟ್ಟಿಸ್ಕೋಣ ಅಂತ ಪ್ಲಾಟ್ಫಾರ್ಮ್ಗಳು ಜೆನ್ಯೂನ್ ಅಲ್ಲ. ಫ್ಲಿಪ್ಕಾರ್ಟು ಮೀಶೋದವರು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಅಮೌಂಟ್ ಕಟ್ ಕಟ್ಟಿಸ್ಕೊಳಲ್ಲ. ಅದೇ ಒಂಥರ ವರ್ಕ್ ಇರುತ್ತೆ ಗೈಸ್. ಅಂದರೆ ನಾವು ಆ ಪ್ರೊಫೈಲ್ನ ಪ್ರೊಫೈಲ್ನ ಓಪನ್ ಮಾಡಬೇಕು. ಸೊ ಅದರಲ್ಲಿ ನಾವು ಪ್ರಾಡಕ್ಟ್ನ ಆ್ಯಡ್ ಮಾ ಅಮೌಂಟ್ ಆ್ಯಡ್ ಮಾಡಿ ಬೇರೆಯವ್ರು ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ಇಷ್ಟು ಅಮೌಂಟನ್ನು ನಮಗೆ ಕೊಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಅಮೌಂಟ್ ಹಾಕಿಸ್ಕೊಳಲ್ಲ ಗೈಸ್, ನಿಜವಾಗ್ಲೂ ಹಾಕಿಸ್ಕೊಳಲ್ಲ.
ಯಾವುದೇ ಕಾರಣಕ್ಕೂ ದಯವಿಟ್ಟು ನಮ್ಮ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ನಮ್ಮ ಹತ್ರ ಯಾರು ಅಮೌಂಟ್ನ ಕೇಳಿ ಕೆಲಸ ಮಾಡಿಸ್ಕೊಂತಾರೆ ಅವ್ರು ನಿಜವಾಗ್ಲೂ ಅದೆಲ್ಲ ಫ್ರಾಡ್, ನಿಜ ಫ್ರಾಡ್. ನಾವು ಮೋಸ ಹೋಗ್ತೀವಷ್ಟೇ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ನೀವು ಅಮೌಂಟ್ ಪೇ ಮಾಡೋಕ್ಕಿಂತ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಒಂದೊಂದು ರೂಪಾಯಿಗೂ ತುಂಬಾ ತುಂಬಾ ಕಷ್ಟ ಇದೆ ಗೈಸ್. ಎಕ್ಸಾಂಪಲ್, ಈಗ ನಾವ್ ಯಾವ್ದೋ ಒಂದು ಹೋಟ್ಲಿಗೋ ಅಂಗಡಿಗೋ ಹೋದಾಗ ಒಂದ್ ರೂಪಾಯಿ ಶಾರ್ಟೇಜ್ ಬಂತು ಅಂದ್ರೆ ಎಷ್ಟು ಅಜೀಬ್ ಆಗುತ್ತೆ. ದೇವ್ರಣೆಗೂ ಒಂದೊಂದ್ ರೂಪಾಯಿಗೂ ತುಂಬಾನೇ ಕಷ್ಟಪಡೋರು ಇರ್ತಾರೆ, ತುಂಬಾನೇ ವ್ಯಾಲ್ಯೂ ಇದೆ ಒಂದೊಂದ್ ರೂಪಾಯಿಗೂ. ನಿಜ ಮನೇಲಿ ಕುತ್ಕೊಂಡು ಅರ್ನಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವ್ದೇದೋ ಪ್ಲಾಟ್ಫಾರ್ಮ್ಗೆ ಹೋಗಿ ನೀವು ಅಷ್ಟು ದುಡ್ಡು ಹಾಕಿ ಇಷ್ಟು ದುಡ್ಡು ಹಾಕಿ ಮೋಸ ಹೋಗೋ ಬದಲು ಸುಮ್ನಿದ್ಬಿಡಿ. ನಿಜ ಹೇಳ್ತೀನಿ, ಸುಮ್ನಿದ್ಬಿಡಿ. ಯಾಕೆ ಅಂತ ಅಂದ್ರೆ ನಾವು ತಿಂದಂಗಲ್ಲ, ನಮ್ಮ ಫ್ಯಾಮಿಲಿಯವ್ರು ತಿನ್ನಂಗಲ್ಲ, ನಮ್ಮ ಮನೆಯವ್ರು ತಿನ್ನಂಗಲ್ಲ, ಯಾರೋ ಎಲ್ಲೋ ಕುತ್ಕೊಂಡು ನಮ್ಮನ್ನ ಫ್ರಾಡ್ ಮಾಡಿ ಅವ್ರನ್ನ ಯಾಕೆ ನಾವು ಉದ್ಧಾರ ಮಾಡ್ಬೇಕು? ಬೇಡ ಗೈಸ್, ಯಾವುದೇ ಕಾರಣಕ್ಕೂ ನಂಬೇಡಿ. ಇಲ್ಲಿ ನಾನು ಹೇಳ್ತಾ ಇರೋದು ಈ Flipkart, Meesho ಅದೆಲ್ಲ ಫ್ರಾಡ್ ಅಂತ ಹೇಳ್ತಾ ಇಲ್ಲ ಗೈಸ್. ಯಾರು ನಮ್ಮ ಹತ್ರ ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಈ ತರ ಬಿಗ್ ಬಿಗ್ ಅಮೌಂಟ್ ಹಾಕಿಸ್ಕೊಂಡು ನಿಮ್ಮಿಂದ ಹ್ಮ್ ಇದು ತುಂಬಾ ತುಂಬಾ ಆ ಏನು ಸೇಫ್ ಇದೆ, ಸೊ ನಿಮ್ಮ ಅಮೌಂಟ್ ಯಾವುದೇ ಕಾರಣಕ್ಕೂ ನಾವು ಇದ್ ಅದೇನೋ ಹೇಳ್ತಾರೆ, ತುಂಬಾ ಸೇಫ್ ಇದೆ, ಹ್ಮ್ ನೀವ್ ಯಾವುದೇ ಕಾರಣಕ್ಕೂ ನೀವು ಮೋಸ ಆಗಲ್ಲ ಅಂತ ಹೇಳಿ ಅಮೌಂಟ್ ಹಾಕಿಸ್ಕೊಂತಾರಲ್ಲ, ಅಂತ ಪ್ಲಾಟ್ಫಾರ್ಮ್ಗೆ ನೀವು ಕಾಲಿಡ್ಬೇಡಿ. ತುಂಬಾ ಆ, ಹೇಳ್ತೀನಿ, ನಿಜ ತುಂಬಾ ದುಡ್ಡನ್ನ ಕಳ್ಕೊಂಡಿರೋರು ಇದ್ದಾರೆ. ಸೊ ದಯವಿಟ್ಟು ಎಲ್ಲಾ ಹೆಣ್ಮಕ್ಳಿಗೂ ಈ ವಿಡಿಯೋನ ಶೇರ್ ಮಾಡಿ ಪ್ಲೀಸ್. ನನ್ಗಾಗಿರೋ ಅಂತ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತ ಇರೋದು ಗೈಸ್. ನಿಜ ಹೇಳ್ತೀನಿ, ಆ ನಂತರ ಎಷ್ಟೋ ಜನ ಹೆಣ್ಮಕ್ಳು ಯೋಚನೆ ಮಾಡ್ತಾರೆ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಇನ್ಕ್ಲೂಡಿಂಗ್ ಎಲ್ಲಾರುನು ಯೋಚನೆ ಮಾಡ್ತಾರೆ, ನಾವು ಮನೇಲೆ ಕುತ್ಕೊಂಡು ಅರ್ನಿಂಗ್ಸ್ ಮಾಡ್ಬೇಕು, ಸೊ ಯಾವ್ದಾದ್ರು ಒಂದು ಪ್ಲಾಟ್ಫಾರ್ಮಿಗೆ ನಾವು ಜಾಯಿನ್ ಆಗ್ಬೇಕು ಅಂತ. ನಿಜ ಹೇಳ್ತೀನಿ ಗೈಸ್, ನಮ್ಮ ಹತ್ರ ದುಡ್ಡು ಕೇಳಿ ನಮ್ಮ ಪ್ಲಾಟ್ಫಾರ್ಮಿಗೆ ಕರ್ಕೋಣ ಅಂತ ಪ್ಲಾಟ್ಫಾರ್ಮ್ಸ್ ಯಾವ್ದು ನಿಜ ಅಲ್ಲ ಗೈಸ್, ಎಲ್ಲ ಫ್ರಾಡ್. ಕೆಲವೊಂದು ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಇರುತ್ತೆ ಗೈಸ್. ಅದನ್ನ ನಾವು ಸಾವಿರ ಸಲ ಬೇರೆಯವ್ರ ಹತ್ರ ಹ್ಮ್ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿ ಆಮೇಲೆ ಜಾಯ್ನ್ ಆಗಿ ಗೈಸ್. ನಿಜ ಕೆಲವೊಂದು ಕೆಲವೊಂದು ಪ್ಲಾಟ್ಫಾರ್ಮ್ಸು ಫ್ರಾಡ್ ಗೈಸ್ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನನ್ನ ಆಗಿರುವಂಥ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದಿ ಅನ್ಕೊಂತೀನಿ. ಸೊ ಗೈಸ್, ಆದಷ್ಟು ವಿಡಿಯೋನ ಶೇರ್ ಮಾಡಿ ಗೈಸ್, ನಿಜವಾಗ್ಲೂ ಹೇಳ್ತೀನಿ ಶೇರ್ ಮಾಡಿ. ಯಾಕಂತಂದ್ರೆ ಒಂದೊಂದು ರೂಪಾಯಿಗೂ ತುಂಬ ಅಂದರೆ ತುಂಬ ವ್ಯಾಲ್ಯೂ ಇದೆ ಗೈಸ್. ಅಂತ ಹೆಣ್ಮಕ್ಳು ಅಥವಾ ಇನ್ಕ್ಲೂಡಿಂಗ್ ಹೆಣ್ಮಕ್ಳು ಕಳ್ಕೊಳೋದು ಬೇಡ. ಸೊ ಅದಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಸೊ ನನಗೆ ಸಪೋರ್ಟ್ ಮಾಡಿ. ಇನ್ನು ಮತ್ತೆ ಮತ್ತೆ ಹೊಸ ಹೊಸ ಒಂದು ವಿಷಯದ ಜೊತೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ನಮಸ್ತೆ.